ರಿಕಿ ವಿಲಿಯಮ್ಸ್. ಮೇ ಆರು, ಎರಡು ಸಾವಿರದ ಆರರಂದು ಅವರು ಡಿಸ್ಮಲ್ ಕ್ರೀಕ್ ಪ್ರದೇಶದಲ್ಲಿ ಶಿಬಿರ ಹೂಡಿದ್ದರು. ಡಿಸ್ಮಲ್ ಕ್ರೀಕ್ ಅಮೆರಿಕದ ಪಶ್ಚಿಮ ವರ್ಜೀನಿಯಾದ ಜಾರ್ಜ್ ವಾಷಿಂಗ್ಟನ್ ಮತ್ತು ಜೆಫರ್ಸನ್ ರಾಷ್ಟ್ರೀಯ ಅರಣ್ಯದಲ್ಲಿರುವ ಒಂದು ಸುಂದರವಾದ ಪ್ರದೇಶವಾಗಿದೆ. ಅಲ್ಲಿ ಅಪ್ಪಲಾಚಿಯನ್ ಪರ್ವತಗಳ ತಪ್ಪಲಿನಲ್ಲಿ ಅಲೆದಾಡುತ್ತಿದ್ದ ಅವನ ನಾಯಿ ಮಾತ್ರ ಅವನ ಜೊತೆಗಿತ್ತು. ಅವನು ತಂದಿದ್ದ ಆಹಾರ ಕಳೆದುಹೋಗಿತ್ತು. ಆ ಹೊಳೆಯಲ್ಲಿ ಮೀನು ಹಿಡಿದು ತಿನ್ನುವುದನ್ನು ಬಿಟ್ಟು ಬೇರೆ ದಾರಿ ಇರಲಿಲ್ಲ. ಏನೂ ಸಿಗದ ಪ್ರದೇಶಕ್ಕೆ ಅವನು ಏಕೆ ಹೋದನು? ಅಪ್ಪಲಾಚಿಯನ್ ಪರ್ವತಗಳಲ್ಲಿ ಪಾದಯಾತ್ರೆ ಅಂದರೆ ಹಸಿರು ಪರ್ವತಗಳಿಂದ ಹುಲ್ಲುಗಾವಲುಗಳು, ಕಾಡುಗಳು ಮತ್ತು ನದಿ ದಂಡೆಗಳವರೆಗೆ ಗ್ರಾಮಾಂತರದಲ್ಲಿ ಪಾದಯಾತ್ರೆ ಮಾಡುವುದು ಜೀವಮಾನದ ಅನುಭವ. ಆದ್ದರಿಂದ ಪ್ರವಾಸಿಗರು ಹೆಚ್ಚಾಗಿ ಇಲ್ಲಿಗೆ ಬರುತ್ತಾರೆ. ಅವರು ತಮ್ಮದೇ ಆದ ವಸತಿ ಮತ್ತು ಆಹಾರವನ್ನು ತರುತ್ತಾರೆ. ಆದರೆ ಪಾದಯಾತ್ರಿಕರು ಎದುರಿಸಿದ ಅನುಭವಗಳು ಆ ಶಿಬಿರ ರಾತ್ರಿಯನ್ನು ದುಸ್ವಪ್ನವನ್ನಾಗಿ ಮಾಡಿತ್ತು. ಅವು ತುಂಬಾ ಭಯಾನಕವಾಗಿದ್ದವು. ಪಾದಯಾತ್ರಿಕನಿಗೆ ಆಹಾರ ಖಾಲಿಯಾದರೆ ಇನ್ನೊಬ್ಬ ಪಾದಯಾತ್ರಿಕ ಖಂಡಿತವಾಗಿಯೂ ಅವನಿಗೆ ಆಹಾರವನ್ನು ನೀಡುತ್ತಾನೆ. ಆ ಇನ್ನೊಬ್ಬ ಪಾದಯಾತ್ರಿಕ ಬರುವವರೆಗೂ ಅವನು ಹಸಿವನ್ನು ಸಹಿಸಿಕೊಳ್ಳಬೇಕಾಗುತ್ತದೆ. ಅದು ಅದು ರಿಕಿ ವಿಲಿಯಮ್ಸ್ ಅವರ ತಕ್ಷಣದ ಸಮಸ್ಯೆ. ಬಹಳ ಹೊತ್ತು ಹೊಳೆಯಲ್ಲಿ ಕುಳಿತಿದ್ದರೂ ಒಂದೇ ಒಂದು ಮೀನು ಬಿದ್ದಿಲ್ಲ. ಅವನಂತೆ ಯಾವುದೇ ಪಾದಯಾತ್ರಿಕನ ಸದ್ದು ಅವನಿಗೆ ಕೇಳಿಸಲಿಲ್ಲ. ಆದರೆ ರಿಕಿಯ ನಾಯಿ ಅಲ್ಲೇ ಇದೆ. ಅದರ ಕಿವಿಗಳು ಚುಚ್ಚಿಕೊಂಡಿವೆ.
ಅದು ಎಲ್ಲಾ ದಿಕ್ಕುಗಳಲ್ಲಿಯೂ ನೋಡ್ತಾ ಇದೆ. ಅದರ ಮುಖದಲ್ಲಿ ಏನೋ ಅನುಮಾನವಿದೆ.
ರಿಕಿ ತನ್ನ ನಾಯಿಯ ದೇಹದಲ್ಲಿನ ಬದಲಾವಣೆಗಳನ್ನು ಗಮನಿಸಿದನು. ಅವನು ಭಯದಿಂದ ಸುತ್ತಲೂ ನೋಡಿದನು. ಅವನು ಯಾರೊಂದಿಗೂ ಜಗಳವಾಡಲು ಬರುತ್ತಿರಲಿಲ್ಲ. ಅವನು ದೊಡ್ಡ ಧೈರ್ಯಶಾಲಿಯೂ ಅಲ್ಲ. ಏನಾದರೂ ಅಪಾಯವಿದೆಯೇ ಎಂದು ನೋಡೋಣ ಎಂದು ಅವನು ಯೋಚಿಸಿದನು. ಆದರೆ ಅವನು ಏಕೆ ಬಂದನು? ಆ ಪ್ರದೇಶವು ತುಂಬಾ ಸುರಕ್ಷಿತವಾಗಿದೆ. ಆದಾಗ್ಯೂ ಕಳೆದ ಕೆಲವು ವರ್ಷಗಳಲ್ಲಿ ಅಲ್ಲಿ ಕೆಲವು ವಿರಳವಾಗಿ ಘಟನೆಗಳು ನಡೆದಿವೆ. ದೊಡ್ಡ ಸುದ್ದಿ ಅಂದರೆ ರಿಕಿ ಶಿಬಿರ ಹೂಡಿದ ಸ್ಥಳದಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ರ್ಯಾಂಡಲ್ ಸ್ಮಿತ್ ಎಂಬ ವ್ಯಕ್ತಿ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ನಿಧನರಾದರು. ಅವನ ಬಗ್ಗೆ ಕೆಲವು ವದಂತಿಗಳು ಹರಡುತ್ತಿವೆ. ಅಂದಿನಿಂದ ಅಲ್ಲಿ ಯಾರೂ ಸತ್ತಿಲ್ಲ. ರಿಕಿ ಕೂಡ ತನ್ನ ನಾಯಿಯಂತೆ ಹೆಜ್ಜೆ ಕೂಡ ತನ್ನ ನಾಯಿಯಂತೆ ಹೆಜ್ಜೆಗಳನ್ನು ಕೇಳಿದನು. ಅವನ ತುಪ್ಪಳವು ತುದಿಯಲ್ಲಿ ನಿಂತಿತು. ಸ್ವಲ್ಪ ಸಮಯದ ನಂತರ ಅವನ ಎದುರಿನ ಮರದ ನೆರಳಿನಿಂದ ಒಬ್ಬ ವ್ಯಕ್ತಿ ಕಾಣಿಸಿಕೊಂಡನು. ಇಬ್ಬರೂ ಕೆಲವು ಕ್ಷಣಗಳು ಒಬ್ಬರನ್ನೊಬ್ಬರು ನೋಡಿಕೊಂಡರು. ಸ್ವಲ್ಪ ಸಮಯದ ನಂತರ ಅಪರಿಚಿತ ವ್ಯಕ್ತಿ ವಿಶಾಲವಾಗಿ ಮುಗುಳ್ನಗುತ್ತಾ ತನ್ನನ್ನು ಸ್ಕಾಟ್ ಜಾನ್ಸನ್ ಎಂದು ಪರಿಚಯಿಸಿಕೊಂಡನು. ಅವನು ರಿಕಿಗೆ ಚಾಕ್ಲೇಟ್ ತರಹದ ಆಹಾರವನ್ನು ಕೊಟ್ಟನು. ರಿಕಿ ಸ್ವಲ್ಪ ಶಕ್ತಿಯನ್ನು ಮರಳಿ ಪಡೆದನು. ಅವರಿಬ್ಬರೂ ಮತ್ತೆ ಒಟ್ಟಿಗೆ ಮೀನು ಹಿಡಿಯಲು ಪ್ರಾರಂಭಿಸಿದರು. ಸ್ವಲ್ಪ ಸಮಯದ ನಂತರ ಕೆಲವು ಮೀನುಗಳು ಅವರ ಬಲೆಗಳಲ್ಲಿ ಸಿಕ್ಕಿಹಾಕಿಕೊಂಡವು.
ಆದಾಗ್ಯೂ ಕತ್ತಲೆಯಾಗುತ್ತಿದ್ದಂತೆ ಇಬ್ಬರೂ ಕ್ಯಾಂಪಿಂಗ್ ರಾತ್ರಿಗೆ ಮರಳಿದರು. ಸ್ಕಾಟ್ ತಾನು ಇನ್ನೊಬ್ಬ ಸ್ನೇಹಿತನೊಂದಿಗೆ ಕ್ಯಾಂಪಿಂಗ್ ಮಾಡಲು ಬಂದಿದ್ದೇನೆ ಎಂದು ಭಾವಿಸಿದನು. ಆದರೆ ಅವನು ಅವರ ಟೆಂಟ್ ಬಳಿ ಇದ್ದನು. ರಿಕಿ ತುಂಬಾ ಸಂತೋಷಪಟ್ಟನು. ಸ್ಕಾಟ್ನ ಆಹ್ವಾನದ ಮೇರೆಗೆ ಅವನು ಅವರೊಂದಿಗೆ ಕ್ಯಾಂಪಿಂಗ್ ಮಾಡಲು ಒಪ್ಪಿಕೊಂಡನು. ಇಬ್ಬರೂ ಅಲ್ಲಿಗೆ ಹೊರಟರು. ತನ್ನ ಮೀನುಗಾರಿಕಾ ಕಂಬವನ್ನು ಕೈಯಲ್ಲಿ ಹಿಡಿದುಕೊಂಡು ಸ್ಕಾಟ್ ಅದನ್ನು ಹೊರತೆಗೆಯಲು ಪ್ರಯತ್ನಿಸಿದನು, ಏಕೆಂದರೆ ಅದು ಮರಗಳ ಕೊಂಬೆಗಳಲ್ಲಿ ಸಿಲುಕಿಕೊಂಡಿತು. ಅವನು ತುಂಬಾ ಬಲವಾಗಿ ಎಳೆದರೆ ಅದು ಮುರಿದು ಹೋಗುತ್ತದೆ ಮತ್ತು ಅದನ್ನು ಮತ್ತೆ ಬಳಸಲು ಅವನಿಗೆ ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಅವನು ಅದನ್ನು ನಿಧಾನವಾಗಿ ಎಳೆಯಲು ಪ್ರಯತ್ನಿಸಿದನು ಮತ್ತು ಅವನು ರಿಕಿಗೆ ನಡೆಯುತ್ತಲೇ ಇರಲು ಹೇಳಿದನು. ಅವನು ನಂತರ ಹಿಂತಿರುಗುತ್ತೇನೆ ಮತ್ತು ಅವರ ಟೆಂಟ್ ಸ್ವಲ್ಪ ದೂರದಲ್ಲಿದೆ ಎಂದು ಹೇಳಿದನು. ರಿಕಿ ಅದನ್ನು ದೊಡ್ಡ ವಿಷಯವೆಂದು ಭಾವಿಸಲಿಲ್ಲ. ಅದು ರಾತ್ರಿಯಾಗಿತ್ತು, ಆದ್ದರಿಂದ ರಿಕಿ ನಾವು ಒಟ್ಟಿಗೆ ಹೋಗಬೇಕೆಂದು ಹೇಳಲಿಲ್ಲ. ಅವನು ಸರಿ ಎಂದು ಹೇಳಿ ಮುಂದೆ ಹೋದನು. ಸ್ಕಾಟ್ ಹೇಳಿದ ಶಿಬಿರದಲ್ಲಿ ರಿಕಿ ಒಬ್ಬ ವೃದ್ಧನನ್ನು ನೋಡಿದನು. ಅವನು ಅವನನ್ನು ನೋಡಿ ಕೋಲು ಹಿಡಿದುಕೊಂಡು ಯಾರೆಂದು ಕೇಳಿದನು. ರಿಕಿ ಗೊಂದಲದಿಂದ ಕೂಗುತ್ತಾ ಸ್ಕಾಟ್ ಅನ್ನು ಕಳುಹಿಸಿದ್ದೇನೆ ಎಂದು ಹೇಳಿದನು. ಅಷ್ಟರಲ್ಲಿ ಸ್ಕಾಟ್ ಕೂಡ ಬಂದನು. ಅವನು ಬರುತ್ತಿದ್ದಂತೆ ಆ ವೃದ್ಧನ ಹೆಸರು ಶಾನ್ ಮತ್ತು ತನ್ನನ್ನು ಪರಿಚಯಿಸಿಕೊಂಡನು. ಸ್ಕಾಟ್ ಪರಿಸ್ಥಿತಿಯನ್ನು ಶಾಂತಗೊಳಿಸಲು ಪ್ರಯತ್ನಿಸಿದನು, ಆದರೆ ಶಾನ್ ರಿಕಿಯನ್ನು ಅನುಮಾನದಿಂದ ನೋಡುವುದನ್ನು ನಿಲ್ಲಿಸಲಿಲ್ಲ.
ಅವರು ಮೂವರು ಕ್ಯಾಂಪ್ ಫೈರ್ ಸುತ್ತಲೂ ಕುಳಿತರು.
ಶಾನ್ಗೆ ಅವನ ಆಗಮನ ಇಷ್ಟವಾಗಲಿಲ್ಲ ಎಂದು ಅರಿತುಕೊಂಡ ರಿಕಿ ಅನಾನುಕೂಲತೆಯನ್ನು ಅನುಭವಿಸಿದನು. ಮತ್ತೊಂದೆಡೆ ಸ್ಕಾಟ್ ಸಾಮಾನ್ಯವಾಗಿ ಮಾತನಾಡುತ್ತಾ ಶಾನ್ ಒಳ್ಳೆಯ ಮೀನ್ ಶೂಟರ್ ಎಂದು ಹೇಳಿದನು. ಸ್ಕಾಟ್ ತಾನು ಮತ್ತು ಶಾನ್ ಹಿಡಿದ ಮೀನುಗಳನ್ನು ತೆಗೆದುಕೊಂಡು ಶಾನ್ಗೆ ಕೊಟ್ಟು ತನ್ನ ಕ್ಯಾಂಪರ್ ಟ್ರಕ್ನಲ್ಲಿ ಸಂಗೀತ ವ್ಯವಸ್ಥೆಯಲ್ಲಿ ಹಾಡುಗಳನ್ನು ಹಾಕಿದನು. ಅದು ರಿಕಿಯನ್ನು ಇನ್ನಷ್ಟು ಅನಾನುಕೂಲಗೊಳಿಸುತ್ತಿತ್ತು. ನಗರದ ಪರಿಸರದ ಗದ್ದಲವು ಶಾಂತಿ ಮತ್ತು ನಿಶ್ಶಬ್ದಕ್ಕಾಗಿ ಚಿಕಾಗೋದಿಂದ ಇಲ್ಲಿಗೆ ಬಂದಂತೆ ಇತ್ತು. ಕಾಡು ತನ್ನ ಕಿವಿಗಳನ್ನು ರಿಂಗಣಿಸುತ್ತಿರುವುದನ್ನು ರಿಕಿ ಇಷ್ಟಪಡಲಿಲ್ಲ. ಪ್ರಕೃತಿಯ ನೈಸರ್ಗಿಕ ಶಬ್ದಗಳನ್ನು ಆನಂದಿಸುವ ಬದಲು ಅವುಗಳನ್ನು ಅಡ್ಡಿಪಡಿಸುತ್ತಿದ್ದ ಸ್ಕಾಟ್ನ ಬಗ್ಗೆ ರಿಕಿ ಅಸಹನೆ ಹೊಂದಿದ್ದನು. ಪ್ರಕೃತಿಯನ್ನು ಗೌರವಿಸದಿದ್ದಕ್ಕಾಗಿ ಅವನು ತಪ್ಪಿತಸ್ಥನೆಂದು ಭಾವಿಸಿದನು. ಅವರಿದನ್ನು ಅವರಿಗೆ ಹೇಳುವ ಧೈರ್ಯ ಅವನಿಗಿರಲಿಲ್ಲ. ಆದ್ದರಿಂದ ಅವನು ಮೌನವಾಗಿದ್ದನು. ಸ್ವಲ್ಪ ಸಮಯದ ನಂತರ ಸ್ಕಾಟ್ ಬೆಂಕಿಯ ಬಳಿಗೆ ಬಂದು ಚಾಕುವನ್ನು ತೆಗೆದುಕೊಂಡನು. ಈಗಾಗಲೇ ಮತ್ತೊಂದು ಚಾಕುವನ್ನು ಹಿಡಿದಿದ್ದ ಶಾನ್ ಜೊತೆ ಅವನು ಮೀನುಗಳನ್ನು ಕತ್ತರಿಸಿ ತ್ಯಾಜ್ಯವನ್ನು ತೆಗೆಯುತ್ತಿದ್ದನು. ರಿಕ್ ತಾನು ಸಹಾಯ ಮಾಡುವುದಾಗಿ ಹೇಳಿದನು. ಅವರು ಸಂಗೀತವನ್ನು ಕೇಳುವುದಾಗಿ ಹೇಳಿ ನಿರಾಕರಿಸಿದರು. ಶಾನ್ ಕತ್ತರಿಸಿದ ಮೀನನ್ನು ಒಂದು ನಿರ್ದಿಷ್ಟ ರೀತಿಯಲ್ಲಿ ಜೋಡಿಸಿ ಬೆಂಕಿ ಹಚ್ಚುವುದನ್ನು ರಿಕ್ ನೋಡಿದನು.
ಅವರಿಬ್ಬರ ಕೈಯಲ್ಲಿಯೂ ಚಾಕು ಇಲ್ಲದ ಕಾರಣ ರಿಕ್ ತನ್ನ ಮನಸ್ಸಿನಲ್ಲಿ ಅಜ್ಞಾತ ಶಾಂತಿಯನ್ನು ಅನುಭವಿಸಿದನು.
ನಂತರ ಅವರಿಬ್ಬರೊಂದಿಗೆ ಸಂಭಾಷಣೆಯಲ್ಲಿ ತೊಡಗುತ್ತಾ ಅವನು ಆಗಾಗ್ಗೆ ಅಲ್ಲಿಗೆ ಬಂದು ಕೆಲವು ದಿನಗಳವರೆಗೆ ಇರುತ್ತೇನೆ ಎಂದು ಹೇಳಿದನು. ಪ್ರಕೃತಿ ಮಾತೆಯ ಮಡಿಲಲ್ಲಿ ವಿಶ್ರಾಂತಿ ಪಡೆಯುವುದು ತನಗೆ ಒಂದು ಅದ್ಭುತ ಭಾವನೆ ಮತ್ತು ವರ್ಣನಾತೀತ ಶಾಂತಿ ಎಂದು ಅವನು ಹೇಳಿದನು. ಮತ್ತು ಪ್ರಕೃತಿಯನ್ನು ಅದು ಇರುವಂತೆಯೇ ಸ್ವೀಕರಿಸಬೇಕು ಮತ್ತು ಅದರ ದಾರಿಯಲ್ಲಿ ಹಸ್ತಕ್ಷೇಪ ಮಾಡಬಾರದು ಎಂದು ಹೇಳಿದನು.
ಅವನು ಪ್ರಕೃತಿಯ ಬಗ್ಗೆ ತನ್ನ ಪ್ರೀತಿ ಮತ್ತು ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಲೇ ಇದ್ದನು. ಅದರಿಂದ ಅವನು ಮೋಡಿಗೊಂಡನು. ಬೇರೆ ಯಾರಾದರೂ ರಿಕಿಯ ಮಾತುಗಳನ್ನು ಕೇಳಿದ್ದರೆ, ಓಹ್ ಇಲ್ಲ, ನೀವು ದೊಡ್ಡದಾಗಿ ಮಾತನಾಡುತ್ತಿದ್ದೀರಿ ಎಂದು ಅವರು ಭಾವಿಸುತ್ತಿದ್ದರು. ಆದರೆ ಸ್ಕಾಟ್ ಮತ್ತು ಶಾನ್ ಒಂದು ಮಾತನ್ನೂ ಹೇಳದೆ ಕೇಳುತ್ತಿದ್ದರು. ಅವರು ಓಹ್, ಅದು ಸರಿ ಎಂಬಂತೆ ತಲೆ ಆಡಿಸುತ್ತಿದ್ದರು. ಆದರೆ ಅವರು ಒಂದೇ ಒಂದು ಪ್ರಶ್ನೆಯನ್ನು ಕೇಳಲಿಲ್ಲ. ನಂತರ ರಿಕಿ ಅನುಮಾನಿಸಿದನು. ಅವನು ಏನೋ ಹೇಳುತ್ತಿದ್ದಂತೆ ಅವರು ಅವನ ಮಾತನ್ನು ಕೇಳಿದರು, ಆದರೆ ಅವರು ಬೇಸರೆ ಅವರು ಬೇಸರಗೊಳ್ಳಬಹುದು ಎಂದು ಅವನು ಭಾವಿಸಿದನು. ಅವರಿಗೆ ಆಸಕ್ತಿಯಿಲ್ಲದ ವಿಷಯಗಳನ್ನು ಕೇಳಲು ಅವರನ್ನು ಒತ್ತಾಯಿಸಲಾಗುತ್ತಿದೆ ಎಂದು ತೋರುತ್ತಿತ್ತು. ಇದಲ್ಲದೆ ಅವರು ತಮ್ಮ ಕಣ್ಣುಗಳಲ್ಲಿ ತನ್ನನ್ನು ವಿಚಿತ್ರವಾಗಿ ನೋಡುತ್ತಿದ್ದಾರೆ ಎಂದು ರಿಕಿ ಭಾವಿಸಿದನು. ಸ್ವಲ್ಪ ಸಮಯದ ನಂತರ ಶಾನ್ ಸುಟ್ಟ ಮೀನಿನ ಮೇಲೆ ಸ್ವಲ್ಪ ಮಸಾಲೆ ಪುಡಿಯನ್ನು ಸಿಂಪಡಿಸಿ ತಟ್ಟೆಯಲ್ಲಿ ಇಟ್ಟನು.
ಅವರು ಮೂವರು ಅದನ್ನು ತೆಗೆದುಕೊಂಡು ಮೌನವಾಗಿ ತಿಂದರು.
ಊಟ ಮಾಡಿದ ನಂತರ ರಿಕಿ ತಕ್ಷಣ ಅವರಿಗೆ ಧನ್ಯವಾದ ಹೇಳಿ ತನ್ನ ಡೇರೆಗೆ ಹೋಗುವುದಾಗಿ ಹೇಳಿದನು. ಅವನ ನಾಯಿಯು ಅವನ ಪಕ್ಕದಲ್ಲಿ ನಿಂತಿತು. ವಾಸ್ತವವಾಗಿ ರಿಕಿ ತಕ್ಷಣ ಹೊರಡಲು ಬಯಸಲಿಲ್ಲ, ಆದರೆ ಅವರ ಉಪಸ್ಥಿತಿಯಲ್ಲಿ ಅವನು ಮುಳ್ಳಿನ ಮೇಲೆ ಕುಳಿತಂತೆ ಭಾಸವಾಯಿತು. ರಾತ್ರಿ ಸುಮಾರು ಎಂಟು ಗಂಟೆಯಾಗಿತ್ತು. ಅವರಿಬ್ಬರಿಗೂ ವಿದಾಯ ಹೇಳಿದ ರಿಕಿ ಹತ್ತು ಹೆಜ್ಜೆ ನಡೆದು ಟಾಟಾ ಎಂದು ಯೋಚಿಸುತ್ತಾ ಕೈ ಬೀಸಿದನು. ಅವನು ಹಿಂತಿರುಗಿದನು, ಆದರೆ ಕಾಡಿನಲ್ಲಿ ಜೋರಾಗಿ ಸ್ಫೋಟದ ಶಬ್ದ ಕೇಳಿಸಿತು. ಅರ್ಧ ಗಂಟೆಯ ನಂತರ ರಿಕಿ, ಸ್ಕಾಟ್ ಮತ್ತು ಶಾನ್ ಇದ್ದ ಸ್ಥಳದಿಂದ ಸುಮಾರು ಆರು ಕಿಲೋಮೀಟರ್ ದೂರದಲ್ಲಿರುವ ಮನೆಯ ಬಾಗಿಲನ್ನು ಯಾರೋ ಹೊಡೆದರು. ಒಳಗೆ ಇಬ್ಬರು ಮಹಿಳೆಯರು ಇದ್ದರು. ಬಡಿದ ಶಬ್ದ ಅವರಿಗೆ ಭಯಾನಕವಾಗಿತ್ತು. ಆದ್ದರಿಂದ ಅವರಲ್ಲಿ ಒಬ್ಬರು ಪೊಲೀಸರಿಗೆ ಕರೆ ಮಾಡಲು ಫೋನ್ ಮಾಡಿದರು. ಇನ್ನೊಬ್ಬ ಮಹಿಳೆ ಅದು ಯಾರೆಂದು ನೋಡಲು ಕಿಟಕಿಯ ಮೂಲಕ ನೋಡಿದರು. ಹೊರಗಿನ ಕತ್ತಲೆಯಲ್ಲಿ ಯಾರನ್ನೂ ನೋಡಲು ಸಾಧ್ಯವಾಗದ ಕಾರಣ ಎರಡನೇ ಮಹಿಳೆ ಬಾಗಿಲು ತೆರೆಯಲು ಧೈರ್ಯ ಮಾಡಿದರು. ಬಾಗಿಲಿನ ಇನ್ನೊಂದು ಬದಿಯಲ್ಲಿ ಒಬ್ಬ ಪುರುಷನು ತನ್ನ ಗಂಟಲಿನಿಂದ ಹರಿಯುವ ರಕ್ತವನ್ನು ಹಿಡಿದು ಸಹಾಯ ಕೇಳುತ್ತಿದ್ದನು. ಅವನ ಅವಸ್ಥೆಯ ಬಗ್ಗೆ ಅವಳು ಚಿಂತಿತಳಾಗಿದ್ದಳು. ಅವಳು ಒಳಗೆ ಇದ್ದ ಮಹಿಳೆಗೆ ಆಂಬ್ಯುಲೆನ್ಸ್ಗೆ ಕರೆ ಮಾಡಲು ಕೂಗಿದಳು.
ಅಷ್ಟರಲ್ಲಿ ಬದುಕುಳಿದ ವ್ಯಕ್ತಿ ಅಸಂಗತವಾಗಿ ಏನೋ ಮಾತನಾಡುತ್ತಿದ್ದನು ಮತ್ತು ಡಿಸ್ಮಲ್ ಕ್ರೀಕ್ ಎಂಬ ಪದವನ್ನು ಅವಳು ಅರ್ಥ ಮಾಡಿಕೊಂಡಳು.
ನಂತರ ಅವನು ಪ್ರಜ್ಞೆ ಕಳೆದುಕೊಂಡು ಬಿದ್ದನು. ಅವಳು ಮೇಲಕ್ಕೆ ನೋಡಿದಾಗ ಅವರ ಮನೆಯ ಮುಂದೆ ರಕ್ತದ ಕಲೆಗಳೊಂದಿಗೆ ಟ್ರಕ್ ಅನ್ನು ನೋಡಿದಳು. ಆದಾಗ್ಯೂ ಅವನು ರಕ್ತಸ್ರಾವವಾಗುತ್ತಾ ಅದನ್ನು ಅಲ್ಲಿಗೆ ಓಡಿಸಿದ್ದಾನೆ ಎಂದು ಅವಳು ಭಾವಿಸಿದಳು. ಸ್ವಲ್ಪ ಸಮಯದ ನಂತರ ಪೊಲೀಸರು ಮತ್ತು ವೈದ್ಯರು ಬಂದರು. ವೈದ್ಯಕೀಯ ಸಿಬ್ಬಂದಿ ಅವರನ್ನು ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗೆ ಕರೆದೊಯ್ದರು ಮತ್ತು ಪೊಲೀಸರು ಡಿಸ್ಮಲ್ ಕ್ರೀಕ್ ಕಡೆಗೆ ಧಾವಿಸಿದರು. ಆ ರಸ್ತೆಯಲ್ಲಿ ವೇಗವಾಗಿ ಬರುತ್ತಿದ್ದ ಪೊಲೀಸ್ ವಾಹನಗಳ ಕಡೆಗೆ ಟ್ರಕ್ ಬರುತ್ತಿರುವುದನ್ನು ನೋಡಿದ ಟ್ರಕ್ ಚಾಲಕನೊಬ್ಬ ಭಯಭೀತನಾಗಿ ತನ್ನ ವಾಹನವನ್ನು ತಿರುಗಿಸಿದನು. ಅದು ನಿಯಂತ್ರಣ ತಪ್ಪಿ ಮುಂದೆ ಹೋಯಿತು, ರಸ್ತೆಯಿಂದ ಹೊರಟು ಆ ವೇಗದಲ್ಲಿ ಉರುಳಿತು. ಚಾಲಕ ಸುರಕ್ಷಿತವಾಗಿದ್ದನು. ಆದಾಗ್ಯೂ ಅವನ ಮತ್ತು ಆಸ್ಪತ್ರೆಗೆ ದಾಖಲಾಗಿದ್ದ ವ್ಯಕ್ತಿ ನಡುವೆ ಗಾಯಗಳು ಮತ್ತು ರಕ್ತಸ್ರಾವದಿಂದ ಸಿಲುಕಿ ಯಾವುದೋ ರೀತಿಯ ವಾಗ್ವಾದ ನಡೆದಿರಬಹುದು ಎಂದು ಪೊಲೀಸರು ಅನುಮಾನಿಸಿದರು. ಟ್ರಕ್ನಿಂದ ಬಿದ್ದ ವ್ಯಕ್ತಿಯನ್ನು ಎತ್ತಿಕೊಳ್ಳಲು ಕೆಲವರು ನಿಂತರು. ಉಳಿದ ಪೊಲೀಸ್ ವಾಹನಗಳು ಡಿಸ್ಮಲ್ ಕ್ರೀಕ್ ಕಡೆಗೆ ಸಾಗಿದವು. ಅಲ್ಲಿ ಅವರು ಶಿಬಿರವನ್ನು ನೋಡಿದರು. ಆದಾಗ್ಯೂ ಅದು ಸ್ಕಾಟ್ ಮತ್ತು ಶಾನ್ ನಿಲ್ಲಿಸಿದ ಸ್ಥಳವಲ್ಲ, ಆದರೆ ಬೇರೆ ವ್ಯಕ್ತಿ. ಪೊಲೀಸರು ಅವನನ್ನು ಯಾರೋ ಎಂದು ಭಾವಿಸಿದರು, ಆದರೆ ಒಬ್ಬ ಹುಚ್ಚ ಎಂದು ಭಾವಿಸಿದರು.
ಅಲ್ಲಿ ಪೊಲೀಸರು ಮೂವತ್ತು ವಿವಿಧ ರೀತಿಯ ಚಾಕುಗಳನ್ನು ಕಂಡುಕೊಂಡ್ರು.
ಪೊಲೀಸ್ ವಾಹನಗಳು ಸಮೀಪಿಸುತ್ತಿರುವಾಗ ಸಿಗ್ನಲ್ ನೀಡುವ ಪೊಲೀಸ್ ವಾಹನ ಸ್ಕ್ಯಾನರ್ ಕೂಡ ಇತ್ತು. ಅಲ್ಲಿನ ಪ್ರದೇಶದ ನಕ್ಷೆಯೂ ಇತ್ತು. ಕೆಲವು ಸ್ಥಳಗಳನ್ನು ಆ ನಕ್ಷೆಯಲ್ಲಿ ಸುತ್ತಲಾಗಿತ್ತು. ಅಲ್ಲಿನ ಟೇಪ್ ರೆಕಾರ್ಡರ್ಗಳು ರೆಕಾರ್ಡ್ ಮಾಡಿದ ಶಬ್ದಗಳನ್ನು ಪೊಲೀಸರು ಕೇಳಿದರು ಮತ್ತು ಯಾರೋ ಜೋರಾಗಿ ಮಂತ್ರಗಳನ್ನು ಪಠಿಸುತ್ತಾ ಪ್ರಾರ್ಥಿಸುತ್ತಿರುವಂತೆ ತೋರುತ್ತಿತ್ತು. ಆ ಪ್ರದೇಶದಲ್ಲಿ ಬೀಡು ಬಿಟ್ಟಿದ್ದವರ ಬಟ್ಟೆಗಳು ಸಹ ಇದ್ದವು. ಅವುಗಳಲ್ಲಿ ಪುರುಷರು, ಮಹಿಳೆಯರು ಮತ್ತು ಮಕ್ಕಳ ಬಟ್ಟೆಗಳು ಇದ್ದವು. ಆದಾಗ್ಯೂ ಅಲ್ಲಿ ಸಿಕ್ಕ ಕಾಗದದ ತುಂಡಿನಲ್ಲಿ ಅಲ್ಲಿ ಬೀಡು ಬಿಟ್ಟಿದ್ದ ವ್ಯಕ್ತಿಯ ವಿವರಗಳನ್ನು ಬರೆದಿರುವುದನ್ನು ನೋಡಿ ಪೊಲೀಸರು ಆಶ್ಚರ್ಯಚಕಿತರಾದರು. ಪೊಲೀಸರಿಗೆ ಅವನು ಯಾರೆಂದುರಿಗೆ ಅವನು ಯಾರೆಂದು ಚೆನ್ನಾಗಿ ತಿಳಿದಿತ್ತು. ಅದೇನು? ಎಲ್ಲೋ ಏನೋ ತಪ್ಪಾಗಿತ್ತು. ನಾವು ರಿಕಿಯೊಂದಿಗೆ ಹೋದರೆ ಏನಾಯಿತು ಎಂದು ನಮಗೆ ತಿಳಿಯುತ್ತದೆ. ನಾವು ಅವನನ್ನು ಕಾಡಿನಲ್ಲಿ ಬಿಟ್ಟೆವು, ನಾವು ಅವನನ್ನು ಅಲ್ಲಿಯೂ ಬಿಟ್ಟೆವು, ಸ್ಕಾಟ್ ಮತ್ತು ಶಾ ಜೊತೆ. ಅವರಿಗೆ ವಿದಾಯ ಹೇಳಿ ಹೊರಟು ಹೋದ ರಿಕಿ ಅವರನ್ನು ನೋಡಲು ಹಿಂತಿರುಗಿ ಏನಾಯಿತು ಎಂದು ತಿಳಿಯಲು ಬಯಸಿದನು. ಕಾಡಿನಲ್ಲಿ ದೊಡ್ಡ ಸ್ಫೋಟದ ಶಬ್ದ ಕೇಳಿದಾಗ ರಿಕಿ ಅವರಿಬ್ಬರನ್ನೂ ನೋಡುತ್ತಿದ್ದನು. ಮೂಕನಾದ ಸ್ಕಾಟ್ ಶಾನ್ ಕಡೆಗೆ ನೋಡಿದನು. ಹೌದು, ಶಾನ್ ತಲೆಗೆ ಗುಂಡೇಟು ತಗುಲಿತು. ಗನ್ ಎಲ್ಲಿ ಸಿಡೀತು ಎಂದು ನೀವು ನನಗೆ ಹೇಳಬಲ್ಲಿರಾ? ಆಹ್, ನಾನು ನಿಮಗೆ ಹೇಳಲಾರೆ. ನನಗೆ ಊಹಿಸಲು ಸಾಧ್ಯವಿಲ್ಲ.
ಈಗ ಸ್ಕಾಟ್ನ ಕಣ್ಣುಗಳ ಮೂಲಕ ನೋಡೋಣ.
ಸ್ಕಾಟ್ ಬಂದೂಕಿನಿಂದ ಗುಂಡು ಹಾರಿಸುವುದನ್ನು ನೋಡಿ ಹಿಂತಿರುಗಿ ನೋಡಿದಾಗ ರಿಕಿ ಕೈಯಲ್ಲಿ ಬಂದೂಕಿನಿಂದ ನಿಂತಿದ್ದನ್ನ ನೋಡಿದನು. ಗನ್ ಮತ್ತೆ ಮತ್ತೆ ಹಾರಿತು. ಎಲ್ಲ ಗುಂಡುಗಳು ಶ್ಯಾನ್ನ ಕತ್ತೆಗೆ ತಗುಲಿದವು. ಅವನು ರಕ್ತ ಸಿಕ್ತ ಕತ್ತೆಯೊಂದಿಗೆ ನೆಲಕ್ಕೆ ಬಿದ್ದನು. ಸ್ಕಾಟ್ನ ಮುಖವನ್ನು ನೋಡಿದಾಗ ಅದರಲ್ಲಿ ರಕ್ತವಿಲ್ಲದಂತೆ ಅದು ಮಸುಕಾಯಿತು. ಆ ಕ್ಷಣದಲ್ಲಿ ಸ್ಕಾಟ್ಗೆ ತನ್ನ ಪರಿಸ್ಥಿತಿ ನೆನಪಾಯಿತು. ಅವನಿಗೆ ತಕ್ಷಣ ಪ್ರಜ್ಞೆ ಬಂದಿತು. ಸ್ಕಾಟ್ ಓಡಿ ಹೋಗುವುದನ್ನು ನೋಡಿದ ರಿಕಿ ಅವನ ಕಡೆಗೆ ತನ್ನ ಬಂದೂಕನ್ನು ಗುರಿಯಿಟ್ಟು ಗುಂಡು ಹಾರಿಸಿದನು. ಒಂದು ಗುಂಡು ಸ್ಕಾಟ್ನ ಗಂಟಲಿಗೆ ಹೋಯಿತು. ಅವನ ರಕ್ತಸ್ರಾವವಾಗುವ ಗಂಟಲನ್ನು ಬಿಗಿಯಾಗಿ ಹಿಡಿದುಕೊಂಡು ಸ್ಕಾಟ್ ಕಾಡನ್ನು ದಾಟಿ ರಸ್ತೆಯನ್ನು ತಲುಪಿದನು. ಕೆಳಗೆ ಬಿದ್ದ ಶ್ಯಾನ್ನಲ್ಲಿ ಬಿಡುಗಡೆಯಾದ ಆಡ್ರಿನಾಲಿನ್ ಹಾರ್ಮೋನ್ ಅವನಿಗೆ ಎದ್ದೇಳಲು ಶಕ್ತಿಯನ್ನು ನೀಡಿತು. ಅವನು ತಕ್ಷಣ ಅಲ್ಲೇ ಇದ್ದ ಟ್ರಕ್ಗೆ ಓಡಿ ಒಳಗೆ ಕುಳಿತು ಅದನ್ನು ಸ್ಟಾರ್ಟ್ ಮಾಡಿದನು.
ಅವನು ರಸ್ತೆ ತಲುಪಿದಾಗ ಸ್ಕಾಟ್ ಓಡಿ ಹೋಗುವುದನ್ನು ನೋಡಿ ಅವನನ್ನು ಟ್ರಕ್ಗೆ ಹಾಕಿದನು. ರಿಕಿಯಿಂದ ತಪ್ಪಿಸಿಕೊಂಡಿದ್ದಕ್ಕಾಗಿ ಅವನು ಸಂತೋಷಪಟ್ಟನು. ದಾರಿಯಲ್ಲಿ ಒಂದು ಮನೆಯನ್ನು ನೋಡಿದಾಗ ಸ್ಕಾಟ್ ಕಾರಿನಿಂದ ಇಳಿದು ಬಾಗಿಲು ತಟ್ಟಿದನು. ಸ್ಕಾಟ್ ಮನೆಯಲ್ಲಿದ್ದ ಮಹಿಳೆಯರನ್ನು ತನಗೆ ಸಹಾಯ ಮಾಡಲು ಕೇಳಿದನು. ಅವರು ಆಂಬ್ಯುಲೆನ್ಸ್ ಮತ್ತು ಪೊಲೀಸರನ್ನು ಕರೆದರು. ಅವರು ಬಂದು ಸ್ಕಾಟ್ ಮತ್ತು ಶ್ಯಾನ್ ಅವರನ್ನು ಆಸ್ಪತ್ರೆಗೆ ಕರೆದೊಯ್ದರು. ಅಲ್ಲಿಗೆ ಬಂದ ಪೊಲೀಸರಿಗೆ ಟ್ರಕ್ನಲ್ಲಿದ್ದ ವ್ಯಕ್ತಿ ಡಿಸ್ಮಲ್ ಕ್ರೀಕ್ ಕಡೆಗೆ ಹೋಗುತ್ತಿದ್ದಾಗ ಅಪಘಾತಕ್ಕೀಡಾಗಿದ್ದಾನೆ ಮತ್ತು ಅವನು ರಿಕಿ ವಿಲಿಯಮ್ಸ್ ಎಂದು ಕಂಡುಬಂದಿದೆ. ಈ ರಿಕಿ ವಿಲಿಯಮ್ಸ್ ಯಾರು ಎಂದು ನಿಮಗೆ ತಿಳಿದಿದೆಯೇ? ಅವನ ನಿಜವಾದ ಹೆಸರು ರ್ಯಾಂಡಲ್ ಸ್ಮಿತ್. ಅವನು ಸತ್ತಿದ್ದಾನೆಂದು ಎಲ್ಲರೂ ಭಾವಿಸಿದ್ದರು, ಆದರೆ ಅವನು ಕಳೆದ ಕೆಲವು ವರ್ಷಗಳಿಂದ ಆ ಪ್ರದೇಶದಲ್ಲಿ ಅನೇಕ ಕೊಲೆಗಳನ್ನು ಮಾಡುತ್ತಿದ್ದಾನೆ. ಆ ಸಮಯದಲ್ಲಿ ಅವನನ್ನು ಹಿಡಿಯಲಾಯಿತು, ಆದರೆ ಅವನನ್ನು ಬಿಡುಗಡೆ ಮಾಡಲಾಯಿತು ಮತ್ತು ಮತ್ತೆ ತನ್ನ ಕೊಲೆಯ ಚಟವನ್ನು ಮುಂದುವರಿಸುತ್ತಿದ್ದಾನೆ. ಈ ಬಾರಿ ಪೊಲೀಸರು ಅವನನ್ನು ವಶಕ್ಕೆ ತೆಗೆದುಕೊಂಡು ಪ್ರಶ್ನಿಸಿದರು, ಆದರೆ ಅವನು ಬಾಯಿ ತೆರೆಯಲಿಲ್ಲ. ಐದನೇ ದಿನ ಅವನು ಸತ್ತನು. ಕಾರಣ, ಆರನೇ ದಿನ ಟ್ರಕ್ ಪಲ್ಟಿಯಾದಾಗ ಅವನ ತಲೆಗೆ ತೀವ್ರವಾದ ಗಾಯವಾಯಿತು ಮತ್ತು ಅವನ ಮೆದುಳಿನಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆ ರೂಪುಗೊಂಡಿತು. ಪರಿಣಾಮವಾಗಿ ಆಮ್ಲಜನಕ ಮತ್ತು ರಕ್ತ ಪರಿಚಲನೆ ಕೊರತೆಯಿಂದಾಗಿ ಅವನು ಸತ್ತನು. ಅವನ ಶಿಬಿರದ ಸ್ಥಳದಲ್ಲಿ ಕಂಡುಬಂದ ನಕ್ಷೆಯಲ್ಲಿ ಸೊನ್ನೆಗಳಿಂದ ಗುರುತಿಸಲಾದ ಸ್ಥಳಗಳ ಬಗ್ಗೆ ಎಷ್ಟು ಬಾರಿ ಕೇಳಿದರೂ ಅವನು ಉತ್ತರಿಸದೆ ಸತ್ತನು. ಪೊಲೀಸರು ಆ ಸ್ಥಳಗಳಿಗೆ ಹೋಗಿ ಹುಡುಕಿದರು, ಆದರೆ ಅವರಿಗೆ ವಿಶೇಷವಾದದ್ದೇನೂ ಸಿಗಲಿಲ್ಲ. ರ್ಯಾಂಡಲ್ ಅನೇಕ ಪಾದಯಾತ್ರಿಕರನ್ನು ಬಲಿಕೊಟ್ಟಿದ್ದಾನೆಂದು ಪೊಲೀಸರಿಗೆ ತಿಳಿದುಬಂತು ಮತ್ತು ಟೇಪ್ ರೆಕಾರ್ಡರ್ನಲ್ಲಿನ ಪ್ರಾರ್ಥನೆಗಳು ಅವನ ಧ್ಯಾನದ ಮಾರ್ಗವೆಂದು ಪೊಲೀಸರಿಗೆ ಅರ್ಥವಾಯಿತು. ಹೆಚ್ಚಿನ ಸಂಶೋಧನೆಯ ನಂತರ ರ್ಯಾಂಡಲ್ ಪ್ರಕೃತಿಯ ಬಗ್ಗೆ ತೀವ್ರವಾದ ಭಕ್ತಿಯನ್ನು ಹೊಂದಿದ್ದಾನೆ ಮತ್ತು ಪ್ರಕೃತಿಗೆ ಹಾನಿಯುಂಟುಮಾಡುವ ಮತ್ತು ಅಲ್ಲಿಗೆ ಬಂದು ಶಿಬಿರ ಹೂಡುವ ಮೂಲಕ ಶಾಂತಿಗೆ ಭಂಗ ತರುವವರನ್ನು ಅವನು ಎಚ್ಚರಗೊಳಿಸುತ್ತಾನೆ ಎಂದು ತಿಳಿದುಬಂದಿದೆ. ಕೊನೆಗೆ ಸ್ಕಾಟ್ ಮತ್ತು ಶಾನ್ ತಮ್ಮ ಗಂಭೀರ ಗಾಯಗಳಿಂದ ಚೇತರಿಸಿಕೊಂಡು ಸಾಮಾನ್ಯ ಜನರಾದರು. ಸಂತೋಷಕರ ಸಂಗತಿ. ಅವರಿಬ್ಬರೂ ಮತ್ತೆ ಡಿಸ್ಮಲ್ ಕ್ರೀಕ್ನಲ್ಲಿ ಶಿಬಿರ ಹೂಡುತ್ತಿದ್ದಾರೆ. ರ್ಯಾಂಡಲ್ ಕ್ರೀಕ್ನಲ್ಲಿ ರಾತ್ರಿಯ ದುರಂತವು ಅರಣ್ಯದಲ್ಲಿ ಶಿಬಿರ ಪ್ರವಾಸಗಳು ಶಾಂತಿಯುತ ಮತ್ತು ಕ್ರಮಬದ್ಧವಾಗಿರುವ ವಿಧಾನವನ್ನು ಬದಲಾಯಿಸಿದೆಯೇ ಎಂಬುದು ಅಲ್ಲಿಗೆ ಬರುವ ಸಾಹಸಿಗರಿಗೆ ಬಿಟ್ಟದ್ದು. ಅದು ಅವರ ಸ್ವಂತ ವಿವೇಚನೆಯ ವಿಷಯ, ಅಲ್ಲವೇ? ಮತ್ತು ಈ ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನೀವು ವಿಡಿಯೋವನ್ನು ಇಷ್ಟಪಟ್ಟರೆ ಅದನ್ನು ಲೈಕ್ ಮಾಡಿ ಮತ್ತು ಹಂಚಿಕೊಳ್ಳಿ. ನೀವು ಇನ್ನೂ ನಮ್ಮ ಚಾನೆಲ್ಗೆ ಚಂದಾದಾರರಾಗದಿದ್ದರೆ ಈಗಲೇ ಚಂದಾದಾರರಾಗಿ, ಮತ್ತಾರರಾಗಿ ಮತ್ತು ಅದರ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇವೆ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.